ಸ್ನೇಹಿತರೆ, ಒಂದು ಸಿಂಪಲ್ ಪ್ರಶ್ನೆ. ಪ್ರತಿದಿನ 15,000ರಿಂದ 20,000 ರೂಪಾಯಿನ ಆಚೆ ಬಿಸಾಕ್ತೀರಿ ಅಂದರೆ ನೀವು ಬಿಸಾಕ್ತೀರಾ? ಚಾನ್ಸೇ ಇಲ್ಲ ಅಲ್ವಾ? ಕಷ್ಟಪಟ್ಟು ದುಡಿದಿರೋ ದುಡ್ಡನ್ನು ಸುಮ್ಮನೆ ಯಾರು ಬಿಸಾಕ್ತಾರೆ? ಆದರೆ ಟರ್ಮ್ ಇನ್ಶೂರೆನ್ಸ್ ವಿಚಾರಕ್ಕೆ ಬಂದಾಗ ಇದ್ರ ಬಗ್ಗೆ ಬಹಳ ಡಿಬೇಟ್ ನಡೆಯುತ್ತೆ. ಕಾರಣ ಏನು ಅಂದರೆ, ಇದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಪ್ರಾಪರ್ ಐಡಿಯಾನೇ ಇಲ್ಲ. ಎಷ್ಟೊಂದು ಸಲ ಬಿಡಿಸಿ ಹೇಳಿದ್ಮೇಲೂ ಕೂಡ ಕೆಲವ್ರು ಏನು ಕೇಳ್ತಾರೆ ಗೊತ್ತಾ? ಪ್ರತಿ ವರ್ಷ ಕಟ್ತೀವಿ ಸರಿ, ತಿಂಗಳಿಗೆ ಎಷ್ಟು ಬರುತ್ತೆ? 400-500 ರೂಪಾಯಿ, ಕವರೇಜ್ 1 ಕೋಟಿ. ಓಕೆ, ತಿಂಗಳು ತಿಂಗಳು ಕಟ್ಟಬೇಕು, ಅಷ್ಟು ಕವರೇಜ್ ಇರುತ್ತೆ. ಸರಿ, ನನಗೇನಾದ್ರು ಆದರೆ ದುಡ್ಡು ಫ್ಯಾಮಿಲಿಗೆ ಬರುತ್ತೆ, ಹಾಗೆ ಇಲ್ಲ ಅಂದರೆ ನಾನು ಬದುಕುಳ್ಕೊಂಬಿಟ್ರೆ ದುಡ್ಡು ವಾಪಸ್ ಕೊಡ್ತಾರಾ ಅನ್ನೋ ಪ್ರಶ್ನೆಯನ್ನು ತುಂಬ ಜನ ಕೇಳ್ತಾರೆ. ಕೆಲವರಂತೂ ಎಷ್ಟು ಸಲ ಬಿಡಿಸಿ ಹೇಳಿದ್ರು ಕೂಡ ಈ ಒಂದು ಕಾರಣ ಕೊಟ್ಟು ಇನ್ಶೂರೆನ್ಸೇ ಮಾಡಿಸೋದಿಲ್ಲ, ದೊಡ್ಡ ರಿಸ್ಕಿಗೆ ದೂಡ್ತಾರೆ ಅವ್ರನ್ನ ಮತ್ತು ಅವ್ರ ಫ್ಯಾಮಿಲಿನ. ಆದರೆ ಇದಕ್ಕೂ ಒಂದು ಪರಿಹಾರ ಇದೆ. ಒಂದು ವೇಳೆ ನಿಮಗೆ 1 ಕೋಟಿ ರೂಪಾಯಿ ಲೈಫ್ ಕವರೇಜ್ ಸಿಕ್ಕಿ ನೀವು 60-70 ವರ್ಷ ಆರಾಮಾಗಿ ಬದುಕಿ ಇನ್ಶೂರೆನ್ಸ್ ಪೀರಿಯಡ್ ಮುಗೀತು, ನಿಮಗೆ ಏನೂ ಆಗಿಲ್ಲ, ಕಲ್ಲುಗುಂಟು ಥರ ಚೆನ್ನಾಗಿದ್ರಿ, 30 ವರ್ಷದವ್ರು ನೆಕ್ಸ್ಟ್ 70 ವರ್ಷ ಅಜ್ಜ ಆಗ್ಬಿಟ್ರಿ, ಇನ್ಶೂರೆನ್ಸ್ ಕ್ಲೇಮ್ ಮಾಡಿ ನಿಮ್ಮ ಫ್ಯಾಮಿಲಿ ದುಡ್ಡು ಕೊಡೋ ಸನ್ನಿವೇಶ ಬರಲಿಲ್ಲ, ನೀವು ಬದುಕಿಬಿಟ್ರಿ ಗಟ್ಟಿಮುಟ್ಟಾಗಿ. ಆವಾಗ ನೀವು ಕಟ್ಟಿರೋ ಒಂದೊಂದು ರೂಪಾಯಿ ಕೂಡ ಎಲ್ಲೂ ವೇಸ್ಟ್ ಆಗದೆ ಪೂರ್ತಿ ನಿಮ್ಮ ಕೈಗೆ ವಾಪಸ್ ಬಂದರೆ ಹೇಗಿರುತ್ತೆ? ಎಸ್, ಸೇಫ್ಟಿಗೆ ಸೇಫ್ಟಿ, ದುಡ್ಡಿಗೆ ದುಡ್ಡು. ಒಂದು ಎಕ್ಸಾಂಪಲ್ ಹೇಳ್ತೀವಿ ಕೇಳಿ. ನೀವು ಒಬ್ಬ ಅಂಬ್ರೆಲ್ಲಾ, ಒಂದು ಛತ್ರಿ ಹಿಡಿಯೋರನ್ನ ಹೈರ್ ಮಾಡ್ತೀರಿ. ಅವ್ರಿಗೆ ಒಂದು 5,000 ರೂಪಾಯಿ ಕೊಡ್ತೀರಿ. ನೋಡಪ್ಪ, 5,000 ರೂಪಾಯಿ ಹಿಡ್ಕೊ, ನನಗೆ ನೆಕ್ಸ್ಟ್ 30 ವರ್ಷ ನೀನು ಛತ್ರಿ ಹಿಡಿಬೇಕು, ಮಳೆ ಬಂದರೆ ನಾನು ನೆನಿಬಾರ್ದು, ಛತ್ರಿ ಹಿಡಿಯೋದು ನಿನ್ನ ಕೆಲಸ ಅಂತ ಹೇಳಿ ನೀವು ಹೈರ್ ಮಾಡ್ಕೊತೀರಿ. 30 ವರ್ಷ ತನಕ ಛತ್ರಿ ಹಿಡಿದಾದ್ಮೇಲೆ ಲಾಸ್ಟಿಗೆ ಆ ಅವಧಿ ಮುಗಿದ್ಮೇಲೆ ಆ ಛತ್ರಿ ಹಿಡಿದಿರೋ ವ್ಯಕ್ತಿ ಅಂಬ್ರೆಲ್ಲಾ ಮಡಿಸ್ಕೊಂಡು ತನ್ನ ಬ್ಯಾಗಿಗೆ ಇಟ್ಕೊಂಡು, ತಗೊಳ್ಳಿ ನೀವು ಕೊಟ್ಟಿರೋ 5,000 ರೂಪಾಯಿ ವಾಪಸ್ ಅಂತ ನಿಮಗೆ ಕೊಟ್ಟು ಹೋದರೆ ಹೇಗಿರುತ್ತೆ? ಅರೆ, ಇದು ಹೆಂಗೆ ಸಾಧ್ಯ, ಹಿಂಗೂ ಆಗತ್ತಾ ಅಂತ ನೀವು ಕೇಳ್ಬೋದು. ಇನ್ಶೂರೆನ್ಸ್ನಲ್ಲಿ ಈ ಥರದೊಂದು ಪ್ಲಾನ್ ಇದೆ. ಅದೇ ಇವತ್ತಿನ trending topic, return of premium ಅಥವಾ ಮನಿ ಬ್ಯಾಕ್ ಟರ್ಮ್ ಪ್ಲಾನ್ಸ್. ಏನಿದು ಪ್ಲಾನ್? ಇದು ಯಾಕೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬೆಸ್ಟ್ ಆಪ್ಷನ್? ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರೋದು ಹೇಗೆ? 30 ವರ್ಷ ಕೊಡೆ ಹಿಡಿದಿರೋ ವ್ಯಕ್ತಿ ನಿಮಗೆ ಅಷ್ಟು ವರ್ಷ ನಿಮಗೋಸ್ಕರ ಛತ್ರಿ ಹಿಡಿಯೋ ಕೆಲಸ ಮಾಡಿ ಲಾಸ್ಟಿಗೆ ಆ ಅವಧಿ ಮುಗಿದ ಮೇಲೆ ಆ ನೀವು ಕೊಟ್ಟಿರೋ 5,000 ರೂಪಾಯಿ ನಿಮಗೆ ವಾಪಸ್ಸೂ ಕೊಟ್ಟು, 5,000ನ 50 ಲಕ್ಷನೋ ನೀವೇನು ಎಷ್ಟಕ್ಕೆ ಹೈರ್ ಮಾಡ್ತೀರೋ ಅಷ್ಟು ದುಡ್ಡನ್ನೂ ವಾಪಸ್ ಕೊಟ್ಟು ಹೋಗೋದು ಹೇಗೆ? 30 ವರ್ಷ ನಿಮಗೋಸ್ಕರ ಕೊಡೆ ಹಿಡಿಯೋ ಕೂಲಿ ಮಾಡಿರೋ ಅವ್ರಿಗೆ ಏನು ಲಾಭ? ಪೂರಾ ದುಡ್ಡು ನಿಮಗೆ ಪಾಲಿಸಿ ಅವಧಿ ಮುಗಿದ ಮೇಲೆ ವಾಪಸ್ ಕೊಡೋ ಇನ್ಶೂರೆನ್ಸ್ ಕಂಪನಿಗೆ ಏನು ಪ್ರಾಫಿಟ್ ಹಾಗಾದ್ರೆ? ಅಷ್ಟೆಲ್ಲ ಕೋಟಿಗಟ್ಟಲೆ ಪ್ರೊಟೆಕ್ಷನ್ ಕೂಡ ಕೊಟ್ಟು ನಿಮಗೆ. ಎಲ್ಲವನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಏನಿದು Zero Cost Insurance? ಇನ್ಶೂರೆನ್ಸ್ ಲೋಕದಲ್ಲಿ ಒಂದು ಮಾತಿದೆ, insurance is a cost not an investment ಅಂತ. ಇನ್ಶೂರೆನ್ಸ್ ಒಂದು ಖರ್ಚು, ಆದರೆ ಆ ಮಾತನ್ನ ಸುಳ್ಳು ಮಾಡಬಹುದು ಈ Return of Premium plan ಮೂಲಕ. ಸಾಮಾನ್ಯವಾಗಿ ಟರ್ಮ್ ಪಾಲಿಸಿ ತಗೊಂಡ್ರೆ ಪಾಲಿಸಿ ಮುಗಿಯೋವರೆಗೂ ನೀವು ಬದುಕಿದ್ರೆ ಕಂಪ್ನಿ ನಿಮಗೆ ಟಾಟಾ ಬಾಯ್ ಬಾಯ್ ಹೇಳಿ ಕಳಿಸುತ್ತೆ, ದುಡ್ಡು ಸಿಗಲ್ಲ ಪ್ಯೂರ್ ಟರ್ಮ್ ಪ್ಲಾನ್ ಅಲ್ಲಿ. ಅದಕ್ಕೋಸ್ಕರನೇ ಪ್ರೀಮಿಯಂ ಕೂಡ ತುಂಬಾ ಕಮ್ಮಿ ಇರುತ್ತೆ ಅಲ್ಲಿ.
ನಿಮಗೆ ಸ್ಟಾರ್ಟಿಂಗ್ 400ರಿಂದ 600 ರೂಪಾಯಿಗೆಲ್ಲ 1 ಕೋಟಿ ರೂಪಾಯಿನ ಕವರೇಜ್ ಸಿಕ್ಬಿಡುತ್ತೆ. ಆದರೆ Return of Premium ಪಾಲಿಸಿ ನಿಮಗೇನೂ ಆಗಿಲ್ಲ ಅಂತ ಹೇಳಿದ್ರೆ, ಏನಾರು ಆದರೆ ಆ ಕವರೇಜ್ ಫುಲ್ ಅಮೌಂಟ್ 1 ಕೋಟಿನೋ 2 ಕೋಟಿನೋ ಎಷ್ಟಕ್ಕೆ ಮಾಡಿಸಿರ್ತೀರ ಅಷ್ಟು ಫ್ಯಾಮಿಲಿ ಸಿಗುತ್ತೆ. ಏನೂ ಆಗೇ ಇಲ್ಲ, ಆರಾಮಾಗಿ ಪಾಲಿಸಿ ಅವಧಿ ನೆಕ್ಸ್ಟ್ 20, 30, 40 ಇಯರ್ಸ್ ನೀವು ಬದುಕಿದ್ರಿ ಅಂತ ಹೇಳಿದ್ರೆ ಅಷ್ಟು ದುಡ್ಡು ಕಟ್ಟಿರೋದು ಅಷ್ಟು ಕೂಡ ವಾಪಸ್ ಬರೋ ಈ Return of Premium ಪಾಲಿಸಿಯಲ್ಲಿ ಹಾಗಲ್ಲ. ಒಂದು ಎಕ್ಸಾಂಪಲ್ಗೆ ಹೇಳ್ತೇವೆ, ನೀವು 30 ವರ್ಷಕ್ಕೆ ಪಾಲಿಸಿಗೆ ಎಂಟರ್ ಆಗ್ತೀರಿ. ನೆಕ್ಸ್ಟ್ 30 ವರ್ಷಕ್ಕೆ ನನಗೆ ಪ್ರೊಟೆಕ್ಷನ್ ಬೇಕು, ನನಗೆ ನನ್ನ ಫ್ಯಾಮಿಲಿಗೆ. 60ನೇ ವಯಸ್ಸಿನ ತನಕ ಇರಲಿ, ಅಷ್ಟೊತ್ತಿಗೆ ಮಕ್ಕಳೆಲ್ಲ ದೊಡ್ಡವರಾಗಿ ಅವರ ಕಾಲ ಮೇಲೆ ನಿಂತಿರ್ತಾರೆ. ನಂದು ಟರ್ಮ್ ಪ್ಲಾನಿಂದ ಅವರಿಗೆ ಪ್ರೊಟೆಕ್ಷನ್, ಎಕನಾಮಿಕ್ ಸೆಕ್ಯೂರಿಟಿ ಬೇಕಾಗಿಲ್ಲ. ಬಟ್ ಅಲ್ಲಿ ತನಕ ಡಿಪೆಂಡೆಂಟ್ಸ್ ಇರ್ತಾರೆ. ಸೊ 60 ತನಕ ಕವರೇಜ್ ಇರಲಿ, ನನಗೇನಾರು ಆದರೆ ಫ್ಯಾಮಿಲಿಗೆ ಕೋಟಿಗಟ್ಟಲೆ ದುಡ್ಡು ಬರಬೇಕು ಅಂತ ನೀವು ಮಾಡಿಸಿರ್ತೀರಾ ಅಂತ ಇಟ್ಕೊಳ್ಳಿ. ಸೊ 60ನೇ ವರ್ಷದವರೆಗೂ ಪ್ರೀಮಿಯಂ ಕಟ್ಟಿ ಆರಾಮಾಗಿ ರಿಟೈರ್ ಆದ್ರಿ ಅಂತ ಇಟ್ಕೊಳ್ಳಿ. ಆಗ ಇನ್ಶೂರೆನ್ಸ್ ಕಂಪನಿ ನೀವು ಇಷ್ಟು ವರ್ಷ ಕಟ್ಟಿದ ಅಷ್ಟು ಪ್ರೀಮಿಯಂ ಮೊತ್ತವನ್ನು ಕೂಡಿಸಿ ನಿಮ್ಮ ಕೈಗಿಡುತ್ತೆ. ಅಂದರೆ ನಿಮಗೆ ಅಷ್ಟು ವರ್ಷಗಳ ಕಾಲ, 30 ವರ್ಷಗಳ ಕಾಲ ಈ ಕೇಸ್ನಲ್ಲಿ 1 ಕೋಟಿ ರೂಪಾಯಿನ ಲೈಫ್ ಕವರೇಜ್ ಸಿಕ್ತು. ಯಾವಾಗಲೂ ಕೂಡ ಅಂಬ್ರೆಲ್ಲ ನಿಮ್ಮ ತಲೆ ಮೇಲಿತ್ತು. ಒಂದು ವೇಳೆ ಮಳೆ ಬಂದರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿತ್ತು ಅದು. ಹೆಚ್ಚು ಕಮ್ಮಿ ಆದರೆ 1 ಕೋಟಿ ರೂಪಾಯಿ ಕೊಡಬೇಕಾಗಿತ್ತು ಕಂಪನಿ, ಆ ಪ್ರೊಟೆಕ್ಷನ್ ನಿಮಗೆ ಕೊಟ್ಟಿತ್ತು ಅದು. ಅದಕ್ಕೆ ನಿಮಗಾಗಿರೋ ಖರ್ಚು ಮೇಲ್ನೋಟಕ್ಕೆ ಝೀರೋ. ಯಾಕೆ ಮೇಲ್ನೋಟಕ್ಕೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಝೀರೋ ಖರ್ಚು, ಯಾಕಂದರೆ ಕಟ್ಟಿದ ದುಡ್ಡೆಲ್ಲ ವಾಪಸ್ ಬಂತಲ್ವಾ. ಇದೇ ಕಾರಣಕ್ಕೆ ನಮ್ಮ ಭಾರತದ ಮೈಂಡ್ ಸೆಟ್ಗೆ ತುಂಬ ಜನಕ್ಕೆ ಇದು ಹೇಳಿ ಮಾಡಿಸಿದ ಪ್ಲಾನ್ ಅಂತ ಕೆಲವರು ಹೇಳ್ತಾರೆ. ಜೊತೆಗೆ ಬೇಸಿಕ್ ಪ್ಯೂರ್ ಟರ್ಮ್ ಪ್ಲಾನ್ನಲ್ಲಿ ಕಮ್ಮಿ ಮೊತ್ತದ ಪ್ರೀಮಿಯಂನಲ್ಲಿ ಕವರೇಜ್ ಕೊಡೋ ಟರ್ಮ್ ಪ್ಲಾನ್ಗಳಲ್ಲಿ ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಕಂಟಿನ್ಯೂಟಿ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ. 1 ವರ್ಷ 2 ವರ್ಷ ಕಟ್ತಾರೆ, ಅಯ್ಯೋ ಇದು ಏನಿದು ಸುಮ್ಮನೆ ದುಡ್ಡು ಹೋಗ್ತಾ ಇದೆ, ನಮಗೇನು ಸಿಗ್ತಿಲ್ಲ, ಬರೀ PDF file, email, message ಅಷ್ಟೇ ಸಿಗ್ತಾ ಇದೆ ಅಂಥೇಳಿ ಕೆಲವರು ಸ್ಟಾಪ್ ಮಾಡಿಬಿಡ್ತಾರೆ. ಆಗೇನಾಗುತ್ತೆ, ಆ ಅಂಬ್ರೆಲ್ಲ ನಿಮ್ಮ ತಲೆಯಿಂದ ಆಚೆಗೆ ಹೋಗುತ್ತೆ, ಮಳೆ ಬಂದರೆ ನೆನೆ ಬಿಡ್ತೀರಿ, ಅಥವಾ ಲೈಫಲ್ಲಿ ಏನು ಹೆಚ್ಚು ಕಮ್ಮಿ ಆಯಿತು ಅಂದರೆ ಫ್ಯಾಮಿಲಿಗೆ ಕವರೇಜ್ ಸಿಗಲ್ಲ. ಅದು ಆ ಪ್ರೊಟೆಕ್ಷನ್ ಅಂಬ್ರೆಲ್ಲ ನಿಮ್ಮ ತಲೆಯಿಂದ ಆ ಕಡೆಗೆ ಸರಿದು ಬಿಡುತ್ತೆ, ನೀವು ಎಕ್ಸ್ಪೋಸ್ಡ್ ಆಗ್ತೀರಾ ರಿಸ್ಕ್ಗಳಿಗೆ. ಆದರೆ Money Back ಪ್ಲಾನಲ್ಲಿ ಓಹ್ ಇದು ಹೆಂಗೋ ನನಗೆ ವಾಪಸ್ ಬರೋದಲ್ವಾ ಅನ್ನೋ ಒಂದು ಸೈಕಲಾಜಿಕಲ್ ರೀಸನ್ನಿಂದಲೂ ತುಂಬ ಜನ ಕಟ್ತಾ ಹೋಗ್ತಾರೆ, ಪಾಲಿಸಿನ ಕಂಟಿನ್ಯೂ ಮಾಡ್ತಾರೆ. ಇನ್ನು ಸ್ನೇಹಿತರೆ, Money Back ಪ್ಲಾನ್ ಕೇಳೋಕೆ ಚೆನ್ನಾಗಿದೆ ಅಂತ ಅನಿಸುತ್ತೆ ತುಂಬ ಜನಕ್ಕೆ. ಮಾರ್ಕೆಟ್ನಲ್ಲಿ ನೂರಾರು ಕಂಪನಿಗಳಿದಾವೆ, ಅದರಲ್ಲಿ ಚೆಕ್ ಮಾಡಿದಾಗ ಸಾವಿರಾರು ಪ್ಲಾನ್ಸ್ ಇದೆ. ಯಾವುದು ಬೆಸ್ಟ್, ಯಾವ ಕಂಪನಿ ಬೇಗ ಕ್ಲೇಮ್ ಕೊಡುತ್ತೆ, ಯಾವ ಪ್ಲಾನ್ನಲ್ಲಿ ಕಂಡೀಷನ್ಸ್ ಕಮ್ಮಿ ಇದೆ, ಈ ಕನ್ಫ್ಯೂಷನ್ ನಿಮಗಿದ್ರೆ ನಿಮಗೆ ಸಹಾಯ ಮಾಡೋಕೆ ಅಂತಾನೆ ಈ ವಿಡಿಯೋದ ಪಾರ್ಟ್ನರ್ಸ್ ಆಗಿರೋ DittoInsurance. ಇದು ನಿತಿನ್ ಕಾಮತ್, ನಿಖಿಲ್ ಕಾಮತ್ ಅವರ ಝೀರೋದಾ ಇದೆಯಲ್ಲ, ಬೆಂಗಳೂರು ಮೂಲದ ಕಂಪನಿ, ಅವರು ಇದರಲ್ಲಿ ಫಂಡ್ ಮಾಡಿದ್ದಾರೆ, ಬ್ಯಾಕ್ಡ್ ಬೈ ಝೀರೋದಾ. ಡಿಟೋದಲ್ಲಿ ಸ್ಪೆಷಾಲಿಟಿ ಏನು ಅಂದರೆ ಇಲ್ಲಿ ನೋ ಸ್ಪ್ಯಾಮ್ ಪಾಲಿಸಿ ಇದೆ. ಅಂದರೆ ಪಾಲಿಸಿ ತಗೊಳ್ಳಿ ಅಂತ ಇವರು ನಿಮಗೆ ಕಾಲ್ ಮಾಡೋದಿಲ್ಲ, ಇವರಾಗೆ ಕಾಲ್ ಮಾಡಲ್ಲ. ನೀವು ನಿಮಗೆ ಬೇಕಾದಾಗ ನಿಮ್ಮ ಫ್ರೀ ಟೈಮ್ನಲ್ಲಿ ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟೈಮ್ ಸ್ಲಾಟ್ ಸೆಲೆಕ್ಟ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದ್ರೆ ನೀವು ಹೇಳಿರೋ ಟೈಮ್ಗೆ ನಿಮ್ಮ ಲ್ಯಾಂಗ್ವೇಜ್ನಲ್ಲಿ ಕಾಲ್ ಮಾಡ್ತಾರೆ. ನೀವಲ್ಲಿ ಮೆನ್ಷನ್ ಮಾಡಬೇಕು, ಕನ್ನಡದಲ್ಲಿ ಬೇಕಂದರೆ ಕನ್ನಡದಲ್ಲೇ ನಮಗೆ ಅಡ್ವೈಸರ್ಸ್ನ ಕೊಡಿ ಅಂತ ಮೆನ್ಷನ್ ಮಾಡಿದ್ರೆ ಕನ್ನಡದಲ್ಲೇ ನಿಮಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಪ್ರೀಮಿಯಂ ಇನ್ಶೂರೆನ್ಸ್ ಅಡ್ವೈಸರಿಯನ್ನು ಕೊಡ್ತಾರೆ. ನಿಮ್ಮ ಆದಾಯ, ನಿಮ್ಮ ವಯಸ್ಸು, ನಿಮ್ಮ ಫ್ಯಾಮಿಲಿ ಕಂಡೀಷನ್ ಎಲ್ಲ ನೋಡಿಬಿಟ್ಟು ನಿಮಗೆ ಯಾವ ಪಾಲಿಸಿ ಬೆಸ್ಟ್ ಅಂತ ಹೇಳಿ ನಿಮಗೆ ಅವರು ರೆಕಮೆಂಡ್ ಮಾಡ್ತಾರೆ. ಡಿಟೋ ಈಗ ಆಲ್ರೆಡಿ 8 ಲಕ್ಷಕ್ಕೂ ಅಧಿಕ ಜನರಿಗೆ ಈ ರೀತಿ ಇನ್ಶೂರೆನ್ಸ್ ಅಡ್ವೈಸರಿಯನ್ನು ಕೊಟ್ಟಿದೆ. ಅದ್ರ ಜೊತೆಗೆ ಕ್ಲೇಮ್ ಸಪೋರ್ಟ್ ಕೂಡ ಸಿಗುತ್ತೆ. ಅತ್ಯಂತ ಮುಖ್ಯವಾಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕ್ಲೇಮ್ ಮಾಡಬೇಕು ಅಂದರೆ ಡಾಕ್ಯುಮೆಂಟ್ಸ್ ರೆಡಿ ಮಾಡೋದ್ರಿಂದ ಹಿಡಿದು ಇನ್ಶೂರೆನ್ಸ್ ಕಂಪನಿಯೊಂದಿಗೆ ಮಾತಾಡೋವರೆಗೂ ಕೂಡ ನಿಮಗೆ complete end to end support ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಏನಾದರೂ ಲೀಗಲ್ ಇಶ್ಯೂಸ್ ಬಂತು ಫ್ಯೂಚರ್ನಲ್ಲಿ ಅಂದರೆ ಆ ಇನ್ಶೂರೆನ್ಸ್ ಕಂಪನಿ ವಿರುದ್ಧ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದಕ್ಕೂ ಕೂಡ ಗೈಡೆನ್ಸ್ ಕೊಡ್ತಾರಂತೆ. ಹಾಗಾಗಿ ನಿಮಗೆ ಐಡಿಯಾ ಇಲ್ಲ ಅಂತ ಹೇಳಿದ್ರೆ ಸ್ವಂತ ಇದನ್ನೆಲ್ಲ ಡಿಸಿಷನ್ ತಗೊಳ್ಳೋಕೆ ಪೇಚಿಗೆ ಸಿಕ್ಕಾಕೊಳ್ಳೋ ಬದಲು ಆಮೇಲೆ ವಿಡಿಯೋ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಮೆಂಟ್ನಲ್ಲಿ ಡಿಟೋದ ಪ್ರೀಮಿಯಂ ಇನ್ಶೂರೆನ್ಸ್ ಅಡ್ವೈಸರ್ಸ್ ಲಿಂಕನ್ನು ಕೊಟ್ಟಿರ್ತೀವಿ. ನೀವು ನಿಮಗೆ ಬೇಕಾದ ಟೈಮ್ನಲ್ಲಿ ಕಾಲ್ ಬರೋ ಥರ ಸ್ಲಾಟ್ ಬುಕ್ ಮಾಡ್ಕೊಳ್ಬೋದು. ಆಸಕ್ತರು ಚೆಕ್ ಮಾಡಿ. ಬನ್ನಿ, ಈಗ ಡೀಟೇಲ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಸ್ನೇಹಿತರೆ. ಪ್ರೀಮಿಯಂ ಜಾಸ್ತಿ, ಇದು ಮುಖ್ಯವಾಗಿರೋ ವಿಚಾರ. ಈ ಪ್ಲಾನ್ಗಳ ಟೀಕಾಕಾರರು ಏನು ಹೇಳ್ತಾರೆ ಗೊತ್ತಾ? ಸರ್, Money Back ಪ್ಲಾನ್ನಲ್ಲಿ ಪ್ರೀಮಿಯಂ ಡಬಲ್ ಇರುತ್ತೆ. 10,000ದ ಬದಲು 20,000 ಕಟ್ಟಬೇಕು ವರ್ಷಕ್ಕೆ, 400-500 ರೂಪಾಯಿ ಬದಲು ಇಲ್ಲಿ 1,000, 1,500 ಹಿಂಗಿರುತ್ತೆ ಅಂತ. ನಿಜ, ಪ್ರೀಮಿಯಂ ಜಾಸ್ತಿ ಇರುತ್ತೆ. ಆ ಎಕ್ಸ್ಟ್ರಾ ಪ್ರೀಮಿಯಂ ಎಲ್ಲಿಗೆ ಹೋಗುತ್ತೆ? ಆ ಕಟ್ಟಿರೋ ಟೋಟಲ್ ಅಮೌಂಟ್ ಕೂಡ ನಿಮಗೆ ವಾಪಸ್ ಬರೋಕೆ ಅಲ್ವಾ? ಮತ್ತೆ ಇನ್ಶೂರೆನ್ಸ್ ಕಂಪನಿಗೆ ಏನು ಲಾಭ? ನಿಮಗೆ 30 ವರ್ಷ ಕೊಡೆ ಹಿಡಿದಿರ್ತಾನಲ್ಲ ಅವನು, ಕೊಡೆ ಹಿಡಿಯೋವನು, ಅವನಿಗೇನು ಲಾಭ? ಮತ್ತೆ ಅವನು ಹೊಟ್ಟೆಪಾಡೇನು? ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮಗೆ ಹೇಗೆ ವರ್ಕ್ ಆಗುತ್ತೆ ಇದು ಅಂತ. ಅವ್ರಿಗೇನು ಲಾಭ? ಮತ್ತೆ ಬರೀ ನಿಮಗೆ 30 ವರ್ಷ ಇನ್ಶೂರೆನ್ಸ್ನ ಛತ್ರಿ ಹಿಡಿದು ನಿಮಗೆ ರಕ್ಷಣೆ ಕೊಟ್ಟು ಲಾಸ್ಟಿಗೆ ದುಡ್ಡು ಕೂಡ ವಾಪಸ್ ಕೊಟ್ಟು ಹೋಗೋಕೆ ಆ ಕೊಡೆ ಹಿಡಿಯೋರಿಗೆ ಅವ್ರಿಗೇನು ಬೇರೆ ಕೆಲಸ ಇಲ್ವಾ ಮಾಡೋಕ್ಕೆ? ಸೊ ಸ್ನೇಹಿತರ, ಲಾಜಿಕ್ ಏನು ಅಂತ ಹೇಳಿದ್ರೆ, ಪ್ಯೂರ್ ಟರ್ಮ್ ಪ್ಲಾನ್ನಲ್ಲಿ 400-500 ರೂಪಾಯಿಂದ ಶುರುವಾಗೋ ಸಣ್ಣ ಮೊತ್ತದ ಪ್ಲಾನ್ನಲ್ಲಿ, ಮನಿ ಬ್ಯಾಕ್ ಇಲ್ಲದೇ ಇರೋ ಪ್ಲಾನ್ನಲ್ಲಿ, ಇದೊಂಥರ ಬೈಕ್ದು ಕಾರ್ದು ವರ್ಷಕ್ಕೆ ಇನ್ಶೂರೆನ್ಸ್ ಮಾಡಿಸ್ತಿರಲ್ಲ ಆ ರೀತಿ ಹೆಚ್ಚು ಕಮ್ಮಿ ಆದರೆ ಕ್ಲೇಮ್ ಮಾಡಿಕೊಂಡು ರಿಪೇರಿ ಮಾಡಿಸ್ಕೋಬೋದು, ಕಳ್ಳತನ ಆದರೆ ಕ್ಲೇಮ್ ಮಾಡ್ಬೋದು, ಇಲ್ಲ ಅಂದರೆ ನೆಕ್ಸ್ಟ್ ಇಯರ್ ಮತ್ತೆ ರಿನ್ಯೂ ಮಾಡಿಸ್ಕೋಬೇಕು ಕವರೇಜ್ ಬೇಕು ಅಂದರೆ ಅಲ್ವಾ. ಕೊಡೆ ಹಿಡಿಯೋರಿಗೆ ನೀವು ಕಮ್ಮಿ ದುಡ್ಡು ಕೊಡ್ತೀರಾ, ಜಾಸ್ತಿ ದುಡ್ಡು ಕೊಡಲ್ಲ, ಕಮ್ಮಿ ದುಡ್ಡು ಕೊಡ್ತೀರಾ, ಅವರು ಕೊಡೆ ಹಿಡಿತಾರೆ ಒಂದು ವರ್ಷ. ನೆಕ್ಸ್ಟ್ ವರ್ಷಕ್ಕೆ ಹಿಡಿಬೇಕಂದ್ರೆ ಮತ್ತೆ ಕೊಡಬೇಕು, ದುಡ್ಡು ಏನು ವಾಪಸ್ ಬರೋದಿಲ್ಲ. ಆ ಕೊಡೆ ಹಿಡಿದಿದ್ದಕ್ಕೆ ನೀವು ಅವ್ರು ಕೊಡೋ ಕೂಲಿ ಅದು. ಆದರೆ ರಿಟರ್ನ್ ಆಫ್ ಪ್ರೀಮಿಯಮ್ನಲ್ಲಿ ಏನಾಗುತ್ತೆ, ನಿಮ್ಮ ಹತ್ರ ಸ್ವಲ್ಪ ಜಾಸ್ತಿ ಚಾರ್ಜ್ ಇಸ್ಕೊತಾರೆ, ಎಲ್ಲ ನಿಮ್ಗೆ ವಾಪಸ್ ಕೊಡೋದಿರುತ್ತಲ್ಲ ಹಾಗೆ ಜಾಸ್ತಿ ಇಸ್ಕೊತಾರೆ. ಆ ನೀವು ಕೊಟ್ಟಿರೋ ದುಡ್ಡನ್ನು, ನಿಮ್ಮ ಥರ ತುಂಬ ಜನ ಕೊಟ್ಟಿರೋ ದುಡ್ಡನ್ನು ಅವ್ರು ದುಡಿಸ್ಕೊಳ್ತಾರೆ. ಆಮೇಲೆ ನೀವು ಇಂಟ್ರೆಸ್ಟ್ ಫ್ರೀಯಾಗಿ ಕೊಡ್ತಿದ್ದೀರಲ್ಲ, ನಿಮಗೇನು ಬಡ್ಡಿ ಸಿಗಲ್ವಲ್ಲ ಅದರಲ್ಲಿ ಮನಿ ಬ್ಯಾಕಲ್ಲಿ, ಅವರು ಅದನ್ನು ದುಡಿಸ್ಕೊಳ್ತಾರೆ. ಇಂಟ್ರೆಸ್ಟ್ಗೋ ಅಥವಾ ಹೂಡಿಕೆಗಳನ್ನು ಮಾಡಿನೋ ಅದನ್ನು ದುಡಿಸ್ಕೊಳ್ತಾರೆ. ಅದು ಅವರ ಲಾಭ. ನಿಮ್ಮ ದುಡ್ಡು ನಿಮ್ಗೆ ಲಾಸ್ಟಿಗೆ ವಾಪಸ್ ಕೊಡ್ತಾರೆ. ಸೊ ಪಾಲಿಸಿ ಎಂಡ್ನಲ್ಲಿ ನಿಮಗೇನು ಆಗದೆ ನೀವು ಬದುಕಿದ್ರಿ, ಚೆನ್ನಾಗಿದ್ರಿ ಅಂತ ಹೇಳಿದ್ರೆ, ನಿಮಗೆ ಆ 30-40 ವರ್ಷಗಳ ಕಾಲ ನಿಮಗೆ ಛತ್ರಿನೂ ಹಿಡಿದಿರ್ತಾರೆ ಅವರು. ಅಂದರೆ ಇನ್ಶೂರೆನ್ಸ್ನ ಕವರೇಜ್ ಕೂಡ ನಿಮ್ಮ ತಲೆ ಮೇಲೆ ರಕ್ಷಣೆ ಸದಾ ಕೊಟ್ಟಿರುತ್ತೆ. ನೀವು ಏನು ಆಗದೆ ಚೆನ್ನಾಗಿದ್ರಿ ಅಂತ ಹೇಳಿದ್ರೆ ಆಯಿತು ಮುಗೀತು ಅಂತೇಳಿ ಛತ್ರಿ ತೆಗಿತಾರೆ. ನೀವು ಕೊಟ್ಟಿರೋ ದುಡ್ಡನ್ನು ಕೂಡ ನಿಮ್ಗೆ ವಾಪಸ್ ಕೊಟ್ಬಿಟ್ಟು ಹೋಗ್ತಾರೆ ಮನಿ ಬ್ಯಾಕ್ ಪ್ಲಾನ್ನಲ್ಲಿ. ಆದರೆ ಆ ನಡುವಿನ ಪೀರಿಯಡ್ನಲ್ಲಿ ನೀವು ಕೊಟ್ಟಿರೋ ದುಡ್ಡು, ನಿಮ್ಮ ಥರ ತುಂಬ ಜನ ಕೊಟ್ಟಿರೋ ದುಡ್ಡನ್ನು ಅವರು ದುಡಿಸ್ಕೊಂಡಿರ್ತಾರಲ್ಲ, ಅದ್ರ ಪ್ರಾಫಿಟ್ ಜನರೇಟ್ ಮಾಡಿರ್ತಾರಲ್ಲ, ಅದು ಅವ್ರು ಇಟ್ಕೊತಾರೆ, ನಿಮ್ಮ ದುಡ್ಡು ನಿಮಗೆ ಕೊಡ್ತಾರೆ. ಹಿಂಗೆ ವರ್ಕ್ ಆಗುತ್ತೆ ಇದು. ಅದಕ್ಕೆ ಇಲ್ಲಿ ಪ್ರೀಮಿಯಂ ಚೂರು ಜಾಸ್ತಿ ಇರುತ್ತೆ. Magic of paid up option. ಈ ರಿಟರ್ನ್ ಆಫ್ ಪ್ರೀಮಿಯಂ ಪ್ಲಾನ್ನ ಇನ್ನೊಂದು ದೊಡ್ಡ ಅಡ್ವಾಂಟೇಜ್ ಏನು ಅಂದರೆ ಪೇಯ್ಡ್ ಅಪ್ ಆಪ್ಷನ್. ಇದು ಸಾಧಾರಣ ಟರ್ಮ್ ಪ್ಲಾನ್ಗೂ ಇದಕ್ಕಿರೋ ಮೇಜರ್ ಡಿಫರೆನ್ಸ್. ಸಾಮಾನ್ಯವಾಗಿ ನೀವೊಂದು ಟರ್ಮ್ ಪಾಲಿಸಿ ತಗೊಂಡ್ರೆ, ಉದಾಹರಣೆಗೆ 20 ವರ್ಷ 30 ವರ್ಷ ಅಂತಿದ್ರೆ ಅಷ್ಟು ಕಟ್ಟಲೇಬೇಕು. ನೀವು 5 ವರ್ಷ ಕಟ್ಟಿ ಇನ್ನು ಆಗಲ್ಲ ಅಂತ ಸುಮ್ಮನೆ ಆದರೆ ಪಾಲಿಸಿ ಲ್ಯಾಪ್ಸ್ ಆಗುತ್ತೆ. ಆದರೆ ಆ 5 ವರ್ಷ ನೀವು ಕಟ್ಟಿದ ಲಕ್ಷಾಂತರ ರೂಪಾಯಿ ಕೂಡ ಅಲ್ಲಿ ತನಕ ಕವರೇಜಿಗೆ ಅಷ್ಟೇ ಸೀಮಿತ ಆಗಿರುತ್ತೆ. ಅದು 5 ವರ್ಷಕ್ಕೆ ನಿಲ್ಲಿಸಿದ್ರೆ 5 ವರ್ಷದ ತನಕ ನಿಮಗೆ ಕವರೇಜ್ ಇರುತ್ತೆ, ಆಮೇಲೆ ಲ್ಯಾಪ್ಸ್ ಆಗುತ್ತಲ್ವಾ. ಆದರೆ ROP ಪ್ಲಾನ್ನಲ್ಲಿ ಹಾಗಲ್ಲ. ನೀವೊಂದು ಮಿನಿಮಮ್ ವರ್ಷ, ಉದಾಹರಣೆಗೆ 3 ವರ್ಷ, 4 ವರ್ಷ, 5 ವರ್ಷ ಈ ರೀತಿ ಪ್ರೀಮಿಯಂ ಕಟ್ಟಿದ್ರೆ ನಿಮ್ಮ ಪಾಲಿಸಿ ಸೇಫ್ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀವಿ ಕೇಳಿ, ಗಮನ ಕೊಟ್ಟು ಕೇಳಿದು. ರವಿ ಅನ್ನೋರು 1 ಕೋಟಿ ಕವರೇಜ್ ಇರೋ ಪಾಲಿಸಿ ತಗೋತಾರೆ. ಅವರೊಂದು 20 ವರ್ಷ ಪ್ರೀಮಿಯಂ ಕಟ್ಟಬೇಕಾಗಿತ್ತು. ಆದರೆ ರವಿ ಅವರು ಬರೀ 5 ವರ್ಷ ಪ್ರೀಮಿಯಂ ಕಟ್ಟಿ ಆಮೇಲೆ ನಿಲ್ಲಿಸ್ತಾರೆ. ಆಗೇನಾಗುತ್ತೆ? ಸಿಂಪಲ್ ಲೆಕ್ಕಾಚಾರ. ರವಿ ಅವರು ಕಟ್ಟಬೇಕಾಗಿದ್ದ 20 ವರ್ಷದಲ್ಲಿ 5 ವರ್ಷ ಕಟ್ಟಿದ್ದಾರೆ ಅಂದರೆ ಕಾಲು ಭಾಗ ಕಂಪ್ಲೀಟ್ ಮಾಡಿದ್ದಾರೆ. ಹೀಗಾಗಿ ಅವರ ಕವರೇಜ್ ಕೂಡ ಕಾಲು ಭಾಗದಷ್ಟು ಮುಂದುವರಿಯುತ್ತೆ. ಅಂದರೆ ರವಿ ಅವರು ಇನ್ಮುಂದೆ ಪ್ರೀಮಿಯಂ ಕಟ್ಟದೇ ಇದ್ರೂ ಕೂಡ ಅವರ 1 ಕೋಟಿಯ ಪಾಲಿಸಿ ಕಂಪ್ಲೀಟ್ ರದ್ದಾಗಲ್ಲ. ಬದಲಿಗೆ ಅದು ಕಾಲು ಭಾಗದ ಪಾಲಿಸಿಯಾಗಿ ಕಂಟಿನ್ಯೂ ಆಗುತ್ತೆ. 25 ಲಕ್ಷದ ಪಾಲಿಸಿಯಾಗಿ ಪೇಡ್ ಅಪ್ ವ್ಯಾಲ್ಯೂ ಆಗಿ ಕನ್ವರ್ಟ್ ಆಗಿ ಕಂಟಿನ್ಯೂ ಆಗುತ್ತೆ. ಪಾಲಿಸಿ ಮುಗಿಯೋವರೆಗೂ ಅಷ್ಟರ ಕವರೇಜ್ ಕಂಟಿನ್ಯೂ ಆಗುತ್ತೆ. ರವಿಗೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅಷ್ಟು ದುಡ್ಡು ಸಿಗುತ್ತೆ, 25 ಲಕ್ಷ ಸಿಗುತ್ತೆ. ಇನ್ನು ರವಿ ಅವರು ಹುಷಾರಾಗಿ ಉಳ್ಕೊಂಡ್ಬಿಟ್ರೆ, 5 ವರ್ಷ ಕಟ್ಟಿದ್ದಾರೆ, ಆಮೇಲೆ ಏನೂ ಆಗಲೂ ಇಲ್ಲ ಅವರಿಗೆ, ಉಳ್ಕೊಂಡಿದ್ದಾರೆ ಅಂದರೆ ಆ ಅಷ್ಟು ದುಡ್ಡು ಅವರಿಗೆ end of the policy tenure ಆದ ನಂತರ ಅವರಿಗೆ ವಾಪಸ್ ಸಿಗುತ್ತೆ. ನಾಣ್ಯದ ಇನ್ನೊಂದು ಮುಖ, ನೆಗೆಟಿವ್ಸ್ ಏನು? ಸ್ನೇಹಿತರೆ, ಇಷ್ಟೊಂದು ಲಾಭ ಇದ್ರೂ ಪ್ರತಿಯೊಂದು ಸ್ಕೀಮ್ಗೂ ಒಂದು ವೀಕ್ನೆಸ್ ಇದ್ದೇ ಇರುತ್ತಲ್ವಾ, ಅಥವಾ ಇನ್ನೊಂದು ಮುಖ ಇದ್ದೇ ಇರುತ್ತಲ್ವಾ? ನಾವು ಯಾವತ್ತೂ ಹಾಫ್ ಟ್ರೂತ್ ಎಲ್ಲ ನಿಮಗೆ ಹೇಳಲ್ಲ, ಫುಲ್ ಡೀಟೇಲ್ನೇ ನಿಮಗೆ ನೀಡೋದು. ಈ ROP ಪ್ಲಾನ್ನ, Return of Premium ಪ್ಲಾನ್ನ ಎಲ್ಲ ಒಳ್ಳೆ ಅಂಶಗಳನ್ನು ನೋಡಿದ್ವಿ. ಈಗ ಅದರಲ್ಲಿ ಇನ್ನಷ್ಟು ವಿಚಾರಗಳನ್ನು ನೋಡ್ಕೋಬೇಕು, ಅದೇನು ಅಂತ ನೋಡ್ತಾ ಹೋಗೋಣ. ಮೊದಲನೇದು ಹಣದುಬ್ಬರ, ಇನ್ಫ್ಲೇಷನ್. ಆಗಲೇ ಹೇಳಿದ್ವಿ, 30 ವರ್ಷದ ನಂತರ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುತ್ತೆ ಅಂತ. ಕಟ್ಟಿರೋ ದುಡ್ಡು ವಾಪಸ್ ಬರುತ್ತೆ ಅಷ್ಟೇ. ಆದರೆ ಇವತ್ತಿನ 5 ಲಕ್ಷಕ್ಕೂ 30 ವರ್ಷದ ನಂತರ ಸಿಗೋ 5 ಲಕ್ಷಕ್ಕೂ ವ್ಯತ್ಯಾಸ ಇರುತ್ತಲ್ವಾ? ಮಾರ್ಕೆಟ್ ರೇಟ್ ಜಾಸ್ತಿ ಆಗಿರುತ್ತೆ, ಹಣದುಬ್ಬರ ಆಗಿರುತ್ತೆ, ಹಣದ ವ್ಯಾಲ್ಯೂ ಕಮ್ಮಿ ಆಗಿರುತ್ತೆ. ಎರಡನೇದು ಬಡ್ಡಿ ಸಿಗಲ್ಲ. ಇನ್ಶೂರೆನ್ಸ್ ಕಂಪ್ನಿ ನಿಮಗೆ ವಾಪಸ್ ಕೊಡೋದು ಕೇವಲ ನಿಮ್ಮ ಅಸಲು ಹಣವನ್ನು. ಅದು ಬಿಟ್ಟರೆ ನಿಮಗೆ ಆ ಪೀರಿಯಡ್ ಉದ್ದಕ್ಕೂ ನಿಮಗೆ ಪ್ರೊಟೆಕ್ಷನ್ ಕೊಟ್ಟಿರುತ್ತೆ, ರಕ್ಷಣೆ ಕೊಟ್ಟಿರುತ್ತೆ. ಬಡ್ಡಿ ಎಲ್ಲ ಸೇರಿಸ್ಕೊಡೋಕೆ ಇದು ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಲ್ಲ. ಹಾಗಿದ್ರೆ ಈ ಪ್ಲಾನ್ ಯಾರಿಗೆ ಪರ್ಫೆಕ್ಟ್? ಮುಖ್ಯವಾಗಿ ಸೇಫ್ ಪ್ಲೇಯರ್ಸ್. ನನಗೆ ರಿಸ್ಕ್ ಬೇಡ, ಬರೀ ಪ್ಯೂರ್ ಟರ್ಮ್ ಪ್ಲಾನ್ ತಗೊಂಡು ಉಳಿದಿದ್ದ ದುಡ್ಡನ್ನು, ಅದೇ ಡಿಫರೆನ್ಸ್ ದುಡ್ಡನ್ನು, ಉದಾಹರಣೆಗೆ 400-500 ರೂಪಾಯಿಗೆ ಪ್ಯೂರ್ ಟರ್ಮ್ ಪ್ಲಾನ್ ಸಿಗುತ್ತೆ. ಈಗ 1-1.5 ಸಾವಿರ ಕಡೋದ್ರ ಬದಲಿಗೆ ವಾಪಸ್ ಸಿಗೋದೇ ಬೇಡ ನನಗೆ. ನಾನು 400-500 ರೂಪಾಯಿದು ಪ್ಯೂರ್ ಟರ್ಮ್ ಪ್ಲಾನೇ ಮಾಡ್ತೀನಿ, ಇನ್ನೊಂದು 1,000 ರೂಪಾಯಿದು ಎಕ್ಸ್ಟ್ರಾ ದುಡ್ಡನ್ನು ನಾನು ಇದಕ್ಕೆ ಹಾಕ್ತೀನಿ, ಮಾರ್ಕೆಟಿಗೆ ಹಾಕ್ತೀನಿ, ಅಲ್ಲಿ ಗ್ರೋ ಆಗಿರುತ್ತೆ, ಎಂಡ್ ಆಫ್ the day ನನಗೆ ಇನ್ನೂ ಜಾಸ್ತಿನೇ ಬಂದಿರುತ್ತೆ ಅನ್ನೋ ಮೈಂಡ್ ಸೆಟ್ನವ್ರು ತುಂಬ ಜನ ಇದ್ದಾರೆ. ಆ ರೀತಿ ಪ್ರಾಪರ್ ಐಡಿಯಾ ಇರೋರಿಗೆ ಅದೇ ಓಕೆ. ಇಲ್ಲ ಅಂತ ಹೇಳಿದ್ರೆ ನನಗೆ ತಲೆಗೆ ಹೋಗಲ್ಲ ಇವೆಲ್ಲ, ನನಗೆ ಅದೆಲ್ಲ ರಿಸ್ಕೇ ಬೇಡ, ನನಗೆ ಕಟ್ಟಿರೋ ದುಡ್ಡು ವಾಪಸ್ ಬರಬೇಕಷ್ಟೇ, ನನ್ನ ದುಡ್ಡು ಲೈಫ್ ಕವರ್ ಕೂಡ ಇರಬೇಕು, ಕವರೇಜ್ ಸಿಗಬೇಕು ನನಗೆ, ಹೆಚ್ಚು ಕಮ್ಮಿ ಆದರೆ ಫ್ಯಾಮಿಲಿ ದುಡ್ಡು ಬರಬೇಕು, ಏನೂ ಆಗಿಲ್ಲ ಅಂದರೆ ದುಡ್ಡು ವಾಪಸ್ ಬರಬೇಕು ಅನ್ನೋ ಸಿಂಪಲ್ ಒನ್ ಲೈನ್ ಮೈಂಡ್ ಸೆಟ್ ಇರ್ತಾರಲ್ಲ, ಅವ್ರಿಗಿದು ಪರ್ಫೆಕ್ಟ್. ಈಗ ಫೈನಲ್ ಒಂದು ಕ್ವಶನ್ ನೀವು ಕೇಳ್ಬೋದು, ನೀವು ಯಾವ್ದು ತೊಗೊಂಡಿದ್ದೀರಿ ಅಂತ ಹೇಳಿ. ಒಂದು ಸಣ್ಣ ಪ್ರೀಮಿಯಮ್ಮು, ದುಡ್ಡು ವಾಪಸ್ ಬರಲ್ಲ, ಪ್ರೊಟೆಕ್ಷನ್ ಇರುತ್ತೆ. ಎರಡನೇದು ಸ್ವಲ್ಪ ಪ್ರೀಮಿಯಮ್ ಡಬಲ್ ಈ ಥರ ಇರುತ್ತೆ, ಬಟ್ ದುಡ್ಡು ವಾಪಸ್ ಬರುತ್ತೆ, ಜೊತೆಗೆ ಪ್ರೊಟೆಕ್ಷನ್ ಸಿಗುತ್ತೆ. ಇದು ಎರಡು ಥರದಲ್ಲಿ ನೀವು ಯಾವ್ದು ತಗೊಂಡಿದ್ದೀರಿ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ನನ್ನ ಆಯ್ಕೆ ಪ್ಯೂರ್ ಟರ್ಮ್ ಪ್ಲಾನ್.
ನಂದು 480 ರೂಪಾಯಿನೇ ಇತ್ತು ಮುಂಚೆ ತಿಂಗಳಿಗೆ. ಈಗ GST ಕಟ್ಟಾದಮೇಲೆ 430 ಚೇಂಜ್ ಆ ಥರ ಏನೋ ಬರ್ತಾ ಇದೆ ನನಗೀಗ ಮಂತ್ಲಿ. ಇದು ವಾಪಸ್ ಬರಲ್ಲ. ನಾನು 30ನೇ ಏಜಲ್ಲಿ ಮಾಡಿಸಿರೋದು. ನನಗೆ 60ನೇ ಏಜ್ ಆಗೋ ತನಕ ಈ ಕವರೇಜ್ ಬೇಕು ಅಂತ ನಾನು ಮಾಡಿಸಿದ್ದೇನೆ. ಅಷ್ಟರೊಳಗೆ ನನಗೇನೋ ಹೆಚ್ಚು ಕಮ್ಮಿ ಆದರೆ ಫ್ಯಾಮಿಲಿ ದುಡ್ಡು ಸಿಗುತ್ತೆ, ಆಗಿಲ್ಲ ಅಂದರೆ ಪಾಲಿಸಿ ಮುಗಿಯುತ್ತೆ, ದುಡ್ಡೇನು ವಾಪಸ್ ಬರೋದಿಲ್ಲ. ಬಟ್ ಆ ತಲೆ ಮೇಲೆ ಯಾವಾಗಲೂ ಆ ಛತ್ರಿ ಇದ್ದೇ ಇರುತ್ತೆ, ರಕ್ಷಣೆಯ ಛತ್ರಿ. ನಾನು ಯಾಕೆ ಇದನ್ನು ಮಾಡಿಸಿದೆ, ಮನಿ ಬ್ಯಾಕ್ ಯಾಕೆ ಮಾಡಿಸಿಲ್ಲ ಅಂದರೆ ನನಗೆ ಸ್ವಲ್ಪ ಐಡಿಯಾಸ್ ಇದೆ. ನನಗೆ ಆ ಎಕ್ಸ್ಟ್ರಾ ಅಮೌಂಟನ್ನು ಹೂಡಿಕೆ ಮಾಡಿ ರಿಟರ್ನ್ಸನ್ನು ಜನ್ರೇಟ್ ಮಾಡಿ ಇಲ್ಲಿ ವಾಪಸ್ ಬಂದಿಲ್ಲ ಅಂದರೂ ಕೂಡ ಅದಕ್ಕಿಂತ ಜಾಸ್ತಿ ಗ್ರೋ ಮಾಡೋಕ್ಕೆ ಒಂದಷ್ಟು ಐಡಿಯಾಸ್ ಇರೋದ್ರಿಂದ, ನಾನು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಕೂಡ ಮಾಡೋದ್ರಿಂದ ನನಗೇನು ಹೊಟ್ಟೆ ಉರಿಯಲ್ಲ ಕಟ್ಟಿರೋ ದುಡ್ಡು ವಾಪಸ್ ಬಂದಿಲ್ಲ ಅಂದರೆ. ನನಗೆ ಚೀಪ್ ಅಮೌಂಟಲ್ಲಿ, ಸಣ್ಣ ಅಮೌಂಟಲ್ಲಿ ದೊಡ್ಡ ಕವರೇಜ್ ಬೇಕು, ಅದಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ. ಸೊ ಎರಡೂ ಥರ ಮೈಂಡ್ಸೆಟ್ನವರಿಗೆ ಎರಡೂ ಥರದ ಆಪ್ಷನ್ಸ್ ಇಲ್ಲಿ ಇದೆ. ನೀವು ಬೇಕಾಗಿದ್ದನ್ನು ಚೂಸ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ಇಷ್ಟ ಇದು. ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಡಿಟೋದವ್ರ ಲಿಂಕನ್ನು ಕೊಟ್ಟಿರ್ತೀವಿ. ಅವರೊಟ್ಟಿಗೆ ಪೂರ್ತಿ ಡಿಸ್ಕಷನ್ ಮಾಡಿ ಎರಡೂ ಪ್ಲಾನ್ ಏನು ಪ್ರೋಸ್ ಕಾನ್ಸ್, ನಿಮಗೆ ಯಾವ್ದು ಬೇಕು ಫೈನಲಿ ಅದನ್ನು ಅವ್ರಿಗೆ ಹೇಳಿಬಿಟ್ಟು ನೀವು ನಿಮಗೆ ಸೂಟ್ ಆಗೋ ನಿಮ್ಮ ಇನ್ಕಮ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ ಸಂಖ್ಯೆ ಎಷ್ಟು, ಡಿಪೆಂಡೆಂಟ್ ಎಷ್ಟು ಜನ ಇದ್ದಾರೆ ನಿಮ್ಮೆಲ್ಲ ಅವಲಂಬಿತರಾಗಿರೋರು, ಅದೆಲ್ಲ ನೋಡಿಕೊಂಡು ನೀವು ಟರ್ಮ್ ಪ್ಲಾನನ್ನು ಬೈ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರೋ ಕಾಮೆಂಟಲ್ಲಿ ಡಿಟೋದ ಲಿಂಕ್ ಇದೆ. ಅಲ್ಲಿ ನೀವು ಕನ್ನಡದಲ್ಲೇ ಬೇಕು ಅಂತ ಹೇಳಬೇಕಾದ್ರೆ ನಿಮ್ಮ ನಿಮ್ಮ ಪ್ರಿಫರ್ಡ್ ಲ್ಯಾಂಗ್ವೇಜಲ್ಲಿ ಮೆನ್ಷನ್ ಮಾಡಿಬಿಟ್ಟು ಸ್ಲಾಟ್ ಬುಕ್ ಮಾಡಿಕೊಂಡು ನಿಮ್ಮ ಮತ್ತು ಅವ್ರ ನಡುವೆ ಈ ಇನ್ಶೂರೆನ್ಸ್ ಅಡ್ವೈಸ್ ಪಡ್ಕೊಳ್ಳೋಕ್ಕೆ ಮೀಟಿಂಗನ್ನು ಸೆಟಪ್ ಮಾಡಿಕೊಂಡು ನೀವು ಮುಂದಿನ ಡಿಸಿಷನ್ ತೊಗೋಬೋದು. ಆಸಕ್ತರು ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.